ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಈ ವರ್ಷ ವ್ಯಾಪಾರ ಪರವಾಗಿಲ್ಲ.
ಹ್ಞೂ
ಫಸ್ಟ್ ಡೇ ಆಗಿರೋದ್ರಿಂದ ಮೋಸ್ಟ್ ಆಫ್ ಎಲ್ಲ ಸೇಲ್ಸ್ ಆಗಿದೆ.
ಓಕೆ.
ಮೀನ್ಸ್ ನಮ್ಮಲ್ಲಿ ಏನು ಅಂದರೆ ಈ ಗ್ರೀನ್ ಪಟಾಕಿ ಅಂತ, so natural, eco friendly, so ಯಾವುದೇ ರೀತಿ ಹಾನಿಕರ ಏನೂ ಇಲ್ಲ.
ಹಾಂ, okay okay. ಹ್ಞೂ ಹ್ಞೂ
ನಮ್ಮ ಸ್ಟಾಲ್ ನಂಬರ್ ಬಂದು 6 ಅಂತ. ಮೇನ್ ಆಗಿ ನಮ್ಮ ಅಧ್ಯಕ್ಷರು ನಾವೇನೆ.
ಓಕೆ.
ನಮ್ಮಲ್ಲಿ ಎಲ್ಲ ಐಟಮ್ಗಳು most of comparatively price wise ಕಮ್ಮಿ ಇದೆ, ಕ್ವಾಲಿಟಿ ಪ್ರಾಡಕ್ಟ್ಸ್ ಇದೆ ಮತ್ತು ಎಕೋ ಫ್ರೆಂಡ್ಲಿ.
ಹ್ಞೂ ಹ್ಞೂ
ಸೊ ನಂಬಿ ತಗೊಂಡು ಹೋಗ್ಬೋದು. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ನೀವು ಬಿಸ್ನೆಸ್?
ಸರ್, ನಾವು ಒಂದು 20 ಇಯರ್ಸಿಂದ ಮಾಡ್ತೀವಿ.
20 ವರ್ಷ. ಈ ವರ್ಷಕ್ಕೂ ಲಾಸ್ಟ್ ಇಯರ್ಗೆ ಏನು ಡಿಫ್ರೆನ್ಸ್ ಇದೆ?
ಈ ವರ್ಷಕ್ಕೂ ಲಾಸ್ಟ್ ಇಯರ್ಗೂ 3 ಡೇಸ್ ಆದರೆ ನಾವು ಕಂಪೇರ್ ಮಾಡ್ಬೋದು. ಈಗ ಫಸ್ಟ್ ಡೇ ಆಗಿರೋದ್ರಿಂದ ಓಕೆ, ಕಂಪ್ಯಾರಿಸನ್ ಮಾಡ್ತೀವಿ ಅಂದರೆ ಓಕೆ.
ಹ್ಞೂ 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 ಓಕೆ.
ರೇಟ್ ಏನು ಎಲ್ಲ ಜನಗಳು ಅಷ್ಟೇ ತಗೋತಿದ್ದಾರೆ. ಲಾಸ್ಟ್ ಇಯರ್ಗಿಂತ ಈ ವರ್ಷ ಜನಗಳು ಜಾಸ್ತಿನೇ ಇದ್ದಾರೆ.
ಹ್ಞೂ ಹ್ಞೂ
not bad, ಚೆನ್ನಾಗಿ ಹೋಗ್ತಿದೆ.
ಓಕೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಮಂಡ್ಯ ಜಿಲ್ಲಾ ವೀಕ್ಷಕರಿಗೆ?
ಮಂಡ್ಯ ಜನತೆಗೆ ಸೇಫಾಗಿ ಪಟಾಕಿ ಹೊಡಿಲಿ, ಎಕೋ ಫ್ರೆಂಡ್ಲಿ ಪಟಾಕಿ ಆದಷ್ಟು ಯೂಸ್ ಮಾಡಿ, ಎಲ್ಲ ಸೇಫಾಗಿ ಹೊಡಿಲಿ, ಸೇಫಾಗಿ ಅಷ್ಟೇ.
ಹ್ಞೂ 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 ನಿಮ್ಮ ಹೆಸರು?
ಕಿರಣ್ ಅಂತ.
ಓಕೆ. ಏನು ಮಾಡ್ಕೊಂಡಿದ್ದೀರಿ ಸರ್ ನೀವು?
ಸರ್, ನಾವು MBA complete ಮಾಡಿ SMS borewell ಅಂದ್ಬಿಟ್ಟು ಓನ್ ಬೋರ್ವೆಲ್ ವೆಹಿಕಲ್ ಇದೆ, ಅದು ಹೇಳ್ತೀನಿ.
ಓಕೆ.
SMS borewell ಅಂತ ಮಂಡ್ಯದಲ್ಲಿ ಫಸ್ಟ್ ಟೈಮು ಮಂಡ್ಯ ವೆಹಿಕಲ್ ಮಾಡಿರೋದು.
ಹಾಂ
ಸೊ ಲೋಯೆಸ್ಟ್ ಪ್ರೈಸಲ್ಲಿ ರೈತರಿಗೆ ಡೈರೆಕ್ಟ್ ಯಾವ ಏಜೆಂಟ್ ಇರಲ್ಲ, ಬ್ರೋಕರ್ಸ್ ಇರಲ್ಲ, ಡೈರೆಕ್ಟ್ ಪಾರ್ಟಿ ಟು ಪಾರ್ಟಿ ಮಾಡ್ಕೊಡೋದ್ರಿಂದ ಮಧ್ಯದಲ್ಲಿ ಏಜೆಂಟ್ ಬರ್ತು ಅಂದರೆ ಮಿನಿಮಮ್ 5,000 to 10,000 ಅವರು ತಗೋತಾರೆ.
ಹಾಂ ಹ್ಞೂ ಹ್ಞೂ
ಅದ್ರ ಬದಲು ರೈತರಿಗೆ ನಾನು 10,000 ಡಿಸ್ಕೌಂಟ್ ಮಾಡಿಕೊಟ್ರೆ ಅವ್ರಿಗೂ ಏನು ಭಾರ ಆಗಲ್ಲ.
ಹ್ಞೂ ಹ್ಞೂ
ಭಾರ ಇದ್ದು ಅಮೌಂಟ್ ನಾವು ಕಮ್ಮಿ ಮಾಡಿದಷ್ಟು ಅವ್ರಿಗೇನೋ ಯೂಸ್ ಆಗುತ್ತೆ. ಸೊ ಮೋಟರ್ಸೇ ಆಗಲಿ ಪೈಪ್ಸೇ ಆಗಲಿ ಎಲ್ಲ ಡೈರೆಕ್ಟ್ ಕಂಪ್ನಿಯಿಂದ ತರಿಸ್ತಾರಿಂದ ನಾನು ಲೋಯೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ವರ್ಕ್ ಮಾಡಿಕೊಡ್ತಾ ಇದ್ದೀನಿ.
ನಿಮ್ಮನ್ನು ಭೇಟಿ ಮಾಡ್ಬೇಕಂದ್ರೆ ಏನು ಮಾಡೋದು?
ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, 8660703169, 8660703169.
ನಂಬರ್ ಹೇಳಿದ್ಬಿಡಿ ಸರ್. ಇನ್ನೊಂದು ಸತಿ ಹೇಳಿ ಸರ್.
ಕಾಲ್ ಮಾಡಿ.
ನಿಮ್ಮ ಅಡ್ರೆಸ್ಸು?
ಚಾಮುಂಡೇಶ್ವರಿ ನಗರ 13 ಕ್ರಾಸ್, ಮಂಡ್ಯನೇ.
ಹ್ಞೂ
ನಮ್ಮದು ವೆಬ್ಸೈಟ್ ಗೂಗಲಲ್ಲೂ ಇದೆ, ಜಸ್ಟ್ ಡೈಲಲ್ಲೂ ಇದೆ, ಮತ್ತು ನೀವು ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಯಾವುದ್ರಲ್ಲೇ ಆಗಲೂ ಸರಿ SMS borewell ಅಂತ ಹೊಡೆದ್ರೆ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲೇ ನಂಬರು ಕಾಂಟ್ಯಾಕ್ಟ್ ಎಲ್ಲ ಇದೆ. ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ನಾವೇ ಪ್ಲೇಸಿಗೆ ವಿಸಿಟ್ ಮಾಡ್ತೀವಿ, ನಾವೇ ಬೆಸ್ಟ್ ಸಜೆಷನು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಲೋ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಐಟಮ್ಸ್ ಹಾಕಿ ನಿಮಗೆ ಕಮ್ಮಿಗೂ ಮಾಡ್ಕೊಡ್ತೀವಿ ಎಲ್ಲರಿಗಿಂತ.
Okay, thank you.
ಮಳೆ ಬರ್ದೇ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು ನಿನ್ನೆ. ಇವತ್ತು ಸ್ವಲ್ಪ ಮಳೆ ಫ್ರೀ ಕೊಟ್ಟಿದೆ, ಪರವಾಗಿಲ್ಲ ವ್ಯಾಪಾರ.
ಹ್ಞೂ ನಿಮ್ಮ ಚೌಡೇಶ್ವರಿ ಪಟಾಕಿ ಸ್ಟಾಲ್ ಏನಕ್ಕೆ ಬರಬೇಕು ಜನ?
ಏನಕ್ಕೆ ಬರಬೇಕು ಅಂದರೆ ಸ್ಟ್ಯಾಂಡರ್ಡ್ ಐಟಮ್,
ಹ್ಞೂ ಹ್ಞೂ ಓಕೆ. ಬೇರೆ ಅಂಗಡಿಗೂ ನಿಮ್ಮ ಅಂಗಡಿ?
ಕ್ವಾಲಿಟಿ ಚೆನ್ನಾಗಿದೆ.
ಓಕೆ.
ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ ಸರ್ ಇದು?
ನಾವು 7 ಇಯರ್ಸ್.
7 ಇಯರ್ಸ್. ಹೇಗೆ ಅನ್ಸತ್ತೆ ಸರ್ ಖುಷಿ ನಿಮಗೆ
ಈ ವರ್ಷ ಪರವಾಗಿಲ್ಲ ಸರ್.
ಈ ವರ್ಷ?
ಈ 6 ವರ್ಷಕ್ಕೂ ಈ ವರ್ಷ ಮಳೆ ಇನ್ನೂ ಫ್ರೀ ಕೊಟ್ಟಿದ್ರೆ ನೆನ್ನೆನೂ ಸ್ವಲ್ಪ ಇನ್ನೂ ಚೆನ್ನಾಗಿ ಆಗೋದು.
ಹಾಂ, ಓಕೆ. ಎಷ್ಟು ದಿವ್ಸಗಂಟು ಇರುತ್ತಾ ಇದು?
ಇನ್ 3 ಡೇಸ್.
ಇನ್ನು 3 ದಿನ. ಹೇಗೆ ಅನ್ಸತ್ತೆ ಮೇಡಮ್ ಖುಷಿ?
ಸರ್, ಚೆನ್ನಾಗಿದೆ. ಪಟಾಕಿ ಎಲ್ಲ ಈ ವರ್ಷ ಚೆನ್ನಾಗ್ ಆಗ್ತಿದೆ.
ಹಾಂ,
ಮಳೆ ಇಲ್ಲ ಅಂದಿದ್ರೆ ತುಂಬಾ ಚೆನ್ನಾಗ್ ಆಗ್ತಿತ್ತು.
ಓಕೆ.
ಇವತ್ತು ಚೆನ್ನಾಗಿ ವ್ಯಾಪಾರ ಆಗ್ತಿದೆ. ಹಿಂಗೆ 3 ದಿನಾನು ಚೆನ್ನಾಗಾದ್ರೆ ತುಂಬಾ ಖುಷಿ ಆಗುತ್ತೆ ನಮ್ಗೂನು. ಬಂಡವಾಳ ಹಾಕಿದಿರೋದು ನಮ್ಗೆ ಚೆನ್ನಾಗಾದ್ರೆ ಸಾಕು ಅಣ್ಣ.
ಹಾಂ, ಹೋದ ವರ್ಷಕ್ಕೂ ಈ ವರ್ಷಕ್ಕೆ ಏನು ಡಿಫ್ರೆನ್ಸ್ ಇದೆ ಮೇಡಮ್?
ಈ ವರ್ಷ ಪರವಾಗಿಲ್ಲ ಅಣ್ಣ. ಹೋದ ವರ್ಷನೂ ಮಳೆ ಬಂತು ಮಧ್ಯದಲ್ಲಿ.
ಹಾಂ,
ಆವತ್ತು 2 ವರ್ಷ 2 ದಿನ ಚೆನ್ನಾಗಾಯ್ತು, 3 ದಿನ ಮಳೆ ಬಂತು.
ಹ್ಞೂ ಹ್ಞೂ
ಈ ವರ್ಷ ಲಾಸ್ಟ್ ಇಯರ್ ಫಸ್ಟೇ ದಿನ ಮಳೆ ಬಂತು, ಇವತ್ತಿಲ್ಲ.
ಹ್ಞೂ ಹ್ಞೂ
ಇನ್ನು 2 ದಿನ ಹಿಂಗ್ ಮಳೆ ಇಲ್ಲ ಅಂದ್ರೆ ಇನ್ನು ಚೆನ್ನಾಗಿ ವ್ಯಾಪಾರ ಆಗುತ್ತೆ.
ಎಲ್ರಿಗೂ ಆಗುತ್ತೆ.
ಯಾವ್ಯಾವ ಥರ ಪಟಾಕಿಗಳಿದೆ ನಿಮ್ಮಲ್ಲಿ?
ನಮ್ಮ ಹತ್ರ ಶಾರ್ಟ್ಸ್ ಎಲ್ಲಾ ತರನು ಇದಾವೆ.
ಎಲ್ಲ ಥರ ಇದೆ. ಫ್ಯಾನ್ಸಿ,
ಓಕೆ.
ಫ್ಯಾನ್ಸಿ,
ಚಿಕ್ಕ
ಹಾಂ,
ಚಿಕ್ಕ ಮಕ್ಳದು ಎಲ್ಲಾ
ಮಕ್ಳದು, ಚಿಕ್ಕವ್ರಿಂದ
ಹ್ಞೂ,
ತರನು ಇದಾವೆ.
ದೊಡ್ಡವ್ರು ಹೊಡೆಯಕ್ಕಂಗೆಲ್ಲ ಇದೆ.
ದೊಡ್ಡವರು ಚಿಕ್ಕವರು ಎಲ್ಲ.
ಎಲ್ಲಾ ತರನು ಇದಾವೆ.
All items.
okay. Minimum ಎಷ್ಟರಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ?
Gift box 250.
Gift box 250ಯಿಂದ 2000 ವರೆಗೂ ಇದೆ.
2000ವರೆಗೂ ಇದೆ. Thank you madam.
Thank.
Okay.
Sir, ನಮ್ಮ ಅಂಗಡಿಲಿ 12 ಶಾರ್ಟ್ಸಿಂದ ಹಿಡಿದು 240 ಶಾರ್ಟ್ಸ್ ಗಂಟನೂ ಸಿಗುತ್ತೆ.
ಹಾಂ,
ಮತ್ತೆ ಸಿಂಗಲ್ ಟ್ಯೂಬ್ ಶಾರ್ಟ್ಸ್ಗಳು ಸಿಗುತ್ತೆ. ಅತಿ ಕಡಿಮೆ ಬೆಲೆಯಲ್ಲಿ ಯಾವ ಅಂಗಡಿಲಿ ಸಿಗುತ್ತೆ ಅಂದರೆ ಜನರಿಗೆ ಚೌಡೇಶ್ವರಿ ಅಂಗಡಿಲಿ ಮಾತ್ರ ಸಿಗೋದು.
ಹ್ಞೂ ಹ್ಞೂ ಹ್ಞೂ.
ಅಂಗಡಿ ನಂಬರ್ 5 ಅಣ್ಣ.
ಓಕೆ.
ಎಲ್ಲರೂ ಬನ್ನಿ, ಅತಿ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ.
ಹಾಂ,
ಹೋಲ್ಸೇಲ್ ದರದಲ್ಲಿ ವ್ಯಾಪಾರ ಅಣ್ಣ.
ಎಷ್ಟು ಶಾರ್ಟ್ಸ್ಗಳಿದೆ?
ಶಾರ್ಟ್ಸು ಅದೇ ಹೇಳದ್ನಲ್ಲ, 15ಇಂದ ಹಿಡಿದು 15, 30, 60, 120, 240 ಗಂಟನೂ ಸಿಗುತ್ತೆ ಅಣ್ಣ ನಮ್ಮಲ್ಲಿ.
ಹಾಂ ಹಾಂ ಹಾಂ, ಹ್ಞೂ ಹ್ಞೂ, 240ವರೆಗೂ.
240 ಗಂಟ.
ವಾವ್, ಸೂಪರ್ ಹಂಗಾದ್ರೆ. Thank you. ಹೇಗೆ ಅನ್ನಿಸ್ತಾ ಶ್ರೀನಿಧಿ ಅವರೇ?
ಚೆನ್ನಾಗಿ ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಜನರ ರೆಸ್ಪಾನ್ಸ್ ಚೆನ್ನಾಗಿದೆ.
ಹಾಂ,
ನಮ್ಮ ಸಂಘದಿಂದ ಸಹಕಾರನೂ ಚೆನ್ನಾಗಿದೆ, ಜನರಿಂದ ಸಹಕಾರನೂ ಚೆನ್ನಾಗಿದೆ.
ಹ್ಞೂ ಹ್ಞೂ
ಎಲ್ಲ ಗೌರ್ಮೆಂಟ್ ಅಧಿಕಾರಿಗಳು ತುಂಬ ನಮಗೆ ಕೋಆಪರೇಷನ್ ಮಾಡಿದ್ದಾರೆ ಒಳ್ಳೆ ಥರ.
ಹ್ಞೂ
ಫೈರ್ ಇಂಜಿನ್ ಅವರಾಗಿರ್ಬೋದು, ನಗರಸಭೆಯವರಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, DC ಆಫೀಸವರಾಗಿರ್ಬೋದು, ಎಲ್ಲ ಗೌರ್ಮೆಂಟ್ ಅಧಿಕಾರಿಗಳು ಭಾಳ ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ.
ಹ್ಞೂ
ಒಳ್ಳೆ ಥರದಲ್ಲಿ ಸೇಫ್ಟಿ ಮೆಜರ್ಸ್ ತೊಗೊಂಡು ಹಬ್ಬ ಚೆನ್ನಾಗಾಗ್ತಿದೆ. ವ್ಯಾಪಾರನೂ ಪರವಾಗಿಲ್ಲ. ಭಗವಂತ ನಮಗೆ ಮಳೆ ಒಂದು ಬಿಡುವು ಕೊಟ್ಟರೆ ಆಗತ್ತೆ.
ಹ್ಞೂ.
ದೇವ್ರ ದಯದಿಂದ ಇವತ್ತೇನು ಮಳೆ ಬಂದಿಲ್ಲ. ಸೊ ನಾಳೆ ನಾಳಿದ್ದು 2 ದಿನ ಇದೇ ಥರ ಮಳೆ ಬಿಡುವು ಕೊಡ್ತು ಅಂತಂದರೆ ಎಲ್ಲರೂ ಒಂದು ಸ್ವಲ್ಪ ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಜನ ಬದುಕೊಂತಾರೆ ವ್ಯಾಪಾರಸ್ಥರು.
ಗುರು ಪಟಾಕಿ ಸ್ಟಾಲು 50ನೇ ವರ್ಷ ಸಂಭ್ರಮಾಚರಣೆ ಹೇಗನ್ಸ್ತದೆ?
ಸರ್, 50 ವರ್ಷಕ್ಕಿಂತ ಜಾಸ್ತಿ ಆಗಿದೆ. ನಮ್ಮ ತಂದೆಯವರು ಭಾಳ ಕಷ್ಟಪಟ್ಟು 200 ರೂಪಾಯಿ 300 ರೂಪಾಯಿ ಇದ್ದಾಗ ಶುರು ಮಾಡಿರೋದು.
ಹ್ಞೂ
ಇವತ್ತಿನ ದಿನ ದೇವ್ರ ದಯದಿಂದ ತುಂಬ ಚೆನ್ನಾಗಿ ಬೆಳೆದಿದೆ. ಸೊ ಅವರು ಅಷ್ಟು ಕಷ್ಟಪಟ್ಟು ಇದನ್ನೆಲ್ಲ ಶುರು ಮಾಡಿ ನಮ್ಮನ್ನೆಲ್ಲ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ.
ಹ್ಞೂ
ಸೊ ಆ ಒಂದು ಅಭಿಮಾನಕ್ಕೆ ನಾವು ಇವತ್ತು ಸಾಫ್ಟ್ವೇರ್ ಉದ್ಯೋಗಿಗಳ ಕೆಲಸ ಮಾಡ್ತಿದ್ರು ಕೂಡ ಇದರಿಂದನೇ ನಾವು ಅದು ಓದಿರೋದು ಅನ್ನೋ ಒಂದು ಅಭಿಮಾನಕ್ಕೋಸ್ಕರ ಇದನ್ನು ಬಿಟ್ಟಿಲ್ಲ, ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ.
ಅದ್ರದ್ದು ಯಾವತ್ತೂ ಬಂದಿದ್ದಾರೆ ಮರಿಬಾರ್ದು ಅಂತ ಅಣ್ಣವರು ಹೇಳಿದ್ದಾರೆ, ದೊಡ್ಡವರು ಹೇಳಿದ್ದಾರೆ.
ಮರಿಬಾರ್ದು, ಹೌದು ಹೌದು
ಆ ನಿಟ್ಟಿನಲ್ಲಿ ನಾವು ಎಷ್ಟು ದಿನ ಆಗೋದು ಅಷ್ಟು ದಿನ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್. ಇದು ನಿಮ್ಮ ಒಂದು ಬಿಸ್ನೆಸ್ಸು ಯಾವ್ಯಾವ ಟೈಮಲ್ಲಿ ಮಾಡ್ತೀರಾ?
ಅದೇ ಈ ಟೈಮಲ್ಲಿ ನಮಗೆ ಲೈಸೆನ್ಸ್ ಕೊಡ್ತಾರೆ.
ಓಕೆ
ಹಬ್ಬ ಟೈಮ್ಗೆ ಒಂದು ವಾರ ನಮಗೆ ಲೈಸೆನ್ಸ್ ಇರೋ ಟೈಮಲ್ಲಿ ನಾವು ಫ್ಯಾಕ್ಟ್ರಿಯಿಂದ
ಓಕೆ. ಹ್ಞೂ,
ಪಟಾಕಿ ತರ್ತೀವಿ. ಹಬ್ಬ ಆದಮೇಲೆ ಕ್ಲೋಸು.
ಹಬ್ಬ ಆದ್ಮೇಲೆ ಕ್ಲೋಸ್.
ಹಬ್ಬ ಆದಮೇಲೆ.
ನಿಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಇದ್ದೀರಾ ಸರ್?
ನಾವು ಸರ್ ಜಾಯಿಂಟ್ ಫ್ಯಾಮಿಲಿ ನಮ್ಮದು 20 ಜನ ಇದ್ದೀವಿ.
ಓಕೆ.
ಸೊ ಎಲ್ಲರ ಒಂದು ಸಹಕಾರದಿಂದ ಇದು ಮಾಡೋಕ್ಕಾಗತ್ತೆ, ಒಬ್ಬರು ಕೈಲಿ ಮಾಡ್ಲಿಕ್ಕೆ ಆಗಲ್ಲ.
ಹಾಂ, ಹೌದು.
ಸೊ ಎಲ್ಲ ಶ್ರಮ ಇರಬೇಕು, ಪರಿಶ್ರಮ ಇದ್ರೇ ಎಲ್ಲದನ್ನು ಬರೋದು.
ಹ್ಞೂ,
ಆಮೇಲೆ ಒಬ್ಬರು ಕೈಲಿ ಮಾಡ್ಲಿಕ್ಕೆ ಆಗಲ್ಲ. ಸೊ ಮನೆಯವರೆಲ್ಲ ಕೂಡಿ ಮಾಡ್ತೀವಿ
ಈ ಸಮಯದಲ್ಲಿ ಯಾರ್ಯಾರು thanks ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್. ಪ್ರತಿಯೊಬ್ರಿಗೂ ಇದು ಹೇಳ್ತಾರಲ್ಲ, ಅದು ಗೊತ್ತಿದ್ದೋ ಗೊತ್ತಿಲ್ಲದೇನೋ ಎಷ್ಟೊಂದು ಜನ ಇವಾಗ ನೀವು ಕೂಡ ಬಂದು ಇದನ್ನೆಲ್ಲ ನಮ್ಮದು ತಗೊಂಡು ಮಾಡಿ 4 ಜನಕ್ಕೆ ಪ್ರಚಾರ ಮಾಡೋದು.
ಹಾಂ, ಹ್ಞೂ, ಹೌದು, ಪ್ರಚಾರ ಮಾಡ್ತೀವಿ.
ಯಾಕೆಂದರೆ ಅವರವರ ಒಂದು ಸಮಯ ಬಂದಾಗ ಅವ್ರು ಹೇಳಿದ್ನಲ್ಲ, ಆವಾಗಲೇ ಮೆನ್ಷನ್ ಮಾಡ್ದಂಗೆ ಗೌರ್ಮೆಂಟ್ ಅಧಿಕಾರಿಗಳಿರ್ಬೋದು, ಮನೆಯಲ್ಲಿ ನಮ್ಮ ಮನೆಯವ್ರುಗಳಾಗಿರ್ಬೋದು, ಹೊರಗಡೆಯವರಾಗಿರ್ಬೋದು, ಜನರಾಗಿರ್ಬೋದು.
ಹ್ಞೂ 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 ಹ್ಞೂ
ಯಾಕೆಂದ್ರೆ ನಾವು ಎಷ್ಟೇ ಮಾಡಿ ಏನೇ ಮಾಡಿದ್ರು ಜನರು ಸಹಕಾರ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ.
ಹೌದು.
ಸೊ ಅದು ಇಂಪಾರ್ಟೆಂಟು. ಸೊ ಹಂಗಾಗಿ ಅವರವರ ಒಂದು ಕಾರ್ಯಕ್ಕೆ ಅಂತ ಬಂದಾಗ ಪ್ರತಿಯೊಬ್ಬರು ಅವರವ್ರ ಕಡೆಯಿಂದ ಏನು ಒಳ್ಳೇದು ಮಾಡ್ಬೋದು ಅದನ್ನು ಮಾಡಿದರೆ, ಹಾಗಾಗಿ ಭಗವಂತನ ದಯೆ ಎಲ್ಲದಕ್ಕಿಂತ ಹೆಚ್ಚಾಗಿ ಭಗವಂತನ ದಯೆ.
ಹ್ಞೂ
ಭಗವಂತನ ದಯೆ ಅಂತ ಅಂದರೆ ಏನಂದರೆ ಮಳೆ.
ಹ್ಞೂ ಹ್ಞೂ
ನಾವೇನೇ ಮನುಷ್ಯರು ಏನೇ ಮಾಡಿದ್ರು ನಮ್ಮ ಕೈಲಿ ಸಮಥಿಂಗ್ ಬಿಯಾಂಡ್ ಅವರ್ ಲಿಮಿಟ್ ಮಳೆ.
ಹ್ಞೂ
ಸೊ ಅದು ಕೂಡ ನಮಗೆ ಇವತ್ತು ಆಶೀರ್ವಾದ ಮಾಡಿದೆ.
ಹ್ಞೂ
ಸೊ ಅದು ಮಳೆ ಬಂದ್ಬಿಡ್ತು ಅಂತಲೇ ನಾವು ಎಷ್ಟೇ ಕಷ್ಟಪಟ್ಟು ಏನೇ ಮಾಡಿದ್ರು ವೇಸ್ಟು, ಜನನೂ ಬರಲ್ಲ, ನಾವು ಪಟಾಕಿ ಮಾರಾಟ ಮಾಡಲಿಕ್ಕೂ ಬರಲ್ಲ, ಆಗಲ್ಲ.
ಹ್ಞೂ ಹೌದು.
ಚೈನಾ ಐಟಮ್ ಇಲ್ಲ.
ಸೊ ಹಂಗಾಗಿ ಅದು ಎಲ್ಲಾದ್ರೂ ಇಂದನೂ ಕೂಡ ನಮ್ಗೆ ಒಳ್ಳೇದಾಗಿದೆ.
ನಿಮ್ಮ ಹೆಸರು?
ಶ್ರೀನಿಧಿ ಅಂತ.
Thank you bro.
ಮೊದಲನೇದಾಗಿ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮಗೆ ಮಳೆ ಒಂದು ತುಂಬ ಅವಾಂತರ ಮಾಡಿದೆ ನಿನ್ನೆ ಮತ್ತು ಇವತ್ತಿಂದ. ಇವತ್ತು ಸ್ವಲ್ಪ ಬಿಡುವು ಕೊಟ್ಟಿರೋ ಸ್ವಲ್ಪ ಸಂತಸದ ವಿಚಾರ. ಇವಾಗ ಜನಗಳು ಹೊರಗಡೆ ಬರ್ತಾ ಇದ್ದಾರೆ. ಇವಾಗ ಸ್ವಲ್ಪ ಇವತ್ತು ಸ್ವಲ್ಪ ಪರವಾಗಿಲ್ಲ, ನಿನ್ನೆ ಮೊನ್ನೆಲ್ಲ ತುಂಬ ಕೆಟ್ಟದಾಗಿದೆ.
ಓಕೆ, ಗುರು ಪಟಾಕಿ ಸ್ಟಾಲಲ್ಲಿ ಏನು ವಿಶೇಷತೆ?
ಸರ್, ನಮ್ಮಲ್ಲಿ ವೆರಿ ಇಂಪಾರ್ಟೆಂಟ್ ಅಂದರೆ ಶಾರ್ಟ್ಸು, ಸರ.
ಹ್ಞೂ
ತುಂಬ ಫಸ್ಟ್ ಕ್ಲಾಸ್ ಕ್ವಾಲಿಟಿ ಸರ, ಶಾರ್ಟ್ಸು ನಮ್ಮಲ್ಲಿ ಸಿಗತ್ತೆ.
ಹ್ಞೂ
ಬೆಸ್ಟ್ ಪ್ರೈಸಲ್ಲಿ ಸಿಗತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡುತ್ತೆ.
ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ಪರ್ಫಾರ್ಮೆನ್ಸ್ ಕೊಡುತ್ತೆ.
ಓಕೆ, ಲಾಸ್ಟ್ ಇಯರ್ಗೆ ಈ ಇಯರ್ಗೂ ಬಿಸ್ನೆಸ್?
ನಾ ಹೇಳ್ದಂಗೆ ಮಳೆನೇ ಮೇಯ್ನು. ಮಳೆ ಒಂದು ಎಡವಟ್ಟು ಮಾಡಿದೆ ಅಂದರೆ ಚೆನ್ನಾಗಿ ಆಗಿರೋದು.
ಹ್ಞೂ
ಇವತ್ತು ಸ್ವಲ್ಪ ಪರವಾಗಿಲ್ಲ, ಜನಗಳು ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ thank you.
ನೋಡ್ಬೇಕು ಇನ್ಮೇಲೆ.
ತುಂಬ ಚೆನ್ನಾಗೈತೆ.
ಹ್ಞೂ
ರೇಟ್ಸು ರೀಸನಬಲ್ ಆಗೈತೆ.
ಹ್ಞೂ
ನಾವು ಪರ್ಚೇಸ್ ಮಾಡ್ದೋ ಇವಾಗ.
ಓಕೆ.
ಕಡಿಮೆ ರೇಟಲ್ಲೇ ಸಿಕ್ತು.
ಹಾಂ, ಅಂದರೆ ಅತಿ ಕಡಿಮೆಯಲ್ಲಿ ಒಳ್ಳೆ ಕ್ವಾಲಿಟಿ ಬೇಕು, ಚೌಡೇಶ್ವರಿಗೆ ಬರುವ ಚೌಡೇಶ್ವರಿ ಪಟಾಕಿ stall, stall number 5.
ಚೌಡೇಶ್ವರಿ Stall number 5ನಲ್ಲಿ ತಗೊಂಡಿದ್ದೀನಿ.
ಓಕೆ
ತುಂಬ ಚೆನ್ನಾಗಿ ಒಳ್ಳೆ ಪ್ರಾಡಕ್ಟ್ ಸಿಕ್ತು ಕಡಿಮೆ ರೇಟ್ನಲ್ಲಿ.
ಓಕೆ, thank you thank you brother.
ಎಲ್ಲರೂ ಇಲ್ಲೇ ಬನ್ನಿ, ತಗೊಳ್ಳಿ.
ಸ್ವಲ್ಪ ವ್ಯಾಪಾರಕ್ಕೆ ತೊಂದರೆ ಆಯಿತು.
ಹ್ಞೂ
ಮಳೆ ಬರಲಿಲ್ಲ ಅಂದರೆ ವ್ಯಾಪಾರ ಇನ್ನೂ ಚೆನ್ನಾಗಿ ಆಗ್ತಿತ್ತು.
ಓಕೆ
ನಮ್ಮಲ್ಲೆಲ್ಲ ಪರಿಸರ ಸ್ನೇಹಿ ಪಟಾಕಿಗಳೇ ಸಿಗ್ತಾ ಇರೋದು.
ಓಕೆ.
ಸೊ ಹಂಗಾಗಿ ದಯವಿಟ್ಟು ಎಲ್ಲರೂ ಬಂದು ತಗೊಂಡು ಹೋಗ್ಬೇಕಾಗಿ ವಿನಂತಿ.
ನಿಮ್ಮ ಅಂಗಡಿ ಸ್ಪೆಷಾಲಿಟೀಸ್ ಏನು ಬ್ರದರ್?
ನಮ್ಮಲ್ಲಿ ಪ್ರತಿಯೊಂದು ಐಟಮ್ಸ್ ಸಿಗುತ್ತೆ.
ಓಕೆ, ಕ್ವಾಲಿಟಿ ವೈಸ್ ಎಲ್ಲ ಚೆನ್ನಾಗಿ.
ಕ್ವಾಲಿಟಿ ವೈಸ್ ಎಲ್ಲ ತುಂಬ ಚೆನ್ನಾಗಿದೆ.
ಓಕೆ,
ಪ್ರತಿಯೊಂದು ನಮ್ಮದು ಪರಿಸರ ಸ್ನೇಹಿ ಮಾರ್ಕ್ ಇದ್ದೇನೆ ನಾವು ಪಟಾಕಿ ಸೇಲ್ ಮಾಡ್ತಾ ಇರೋದು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಬ್ರದರ್ ಇದು?
ನಾವು ಆಗಲೇ ಒಂದು 8 ವರ್ಷದಿಂದ ಇಲ್ಲಿ ಅಂಗಡಿ ಇಡ್ತಾ ಇದ್ದೀವಿ.
ಓಕೆ, ಮಂಡ್ಯ ಜನತೆಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ದೀಪಾವಳಿ ಹಬ್ಬದ ಪ್ರಯುಕ್ತ?
ಹಾಂ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
Okay, thank you brother.